ಖರ್ಗೆ ಅವರ ಕಳೆದ 11 ಚುನಾವಣೆ ಸುಳ್ಳು ಹಾಗೂ ಮ್ಯಾಚ್ ಫಿಕ್ಸಿಂಗ್ ಆಗಿದ್ವು. ಈಗ 12ನೇ ಚುನಾವಣೆ ನಿಜವಾದ ಚುನಾವಣೆ ಅಂತ ಡಾಕ್ಟರ್ ಜಾಧವ್, ಬಿಜೆಪಿ ಕಲಬುರಗಿ ಅಭ್ಯರ್ಥಿ, ಟೀಕಾ ಪ್ರಹಾರವನ್ನ ಮಾಡಿದ್ದಾರೆ. Umesh Jadhav ವಾಗ್ದಾಳಿಯನ್ನ ಮಾಡಿದ್ದಾರೆ. ಎಷ್ಟು ದಿವಸ ಚುನಾವಣೆಯನ್ನ ಫಿಕ್ಸಿಂಗ್ ಮತ್ತು ಸುಳ್ಳಿನ ಮೇಲೆ ನಡೆಸ್ತಾ ಇದ್ರು, ಈಗ ರಿಯಲ್ ಚುನಾವಣೆ ಅಂತ ಮಲ್ಲಿಕಾರ್ಜುನ ಖರ್ಗೆ ವಿರುದ್ಧ ಡಾಕ್ಟರ್ Umesh Jadhav ವಾಗ್ದಾಳಿಯನ್ನ ಮಾಡಿದ್ದಾರೆ. ಕಲಬುರಗಿ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಜಾಧವ್ ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ಖರ್ಗೆ ಅಭಿವೃದ್ಧಿ ಮಾಡದ ಸೋಲಿಲ್ಲದ ಸರದಾರ, ಖರ್ಗೆ ಅಭಿವೃದ್ಧಿ ಮಾಡದ ಸೋಲಿಲ್ಲದ ಸರದಾರ ಅನ್ನುವಂಥ ಮಾತನ್ನ ಜಾಧವ್ ಹೇಳಿದ್ದಾರೆ. ನನ್ನ ರಾಜೀನಾಮೆ ಅಂಗೀಕಾರ ಆಗದಂತೆ ತೊಂದರೆ ಕೊಟ್ಟರು. ರಾಜೀನಾಮೆ ಅಂಗೀಕಾರ ಆದ ನಂತರವೂ ಸಾಕಷ್ಟು ಪ್ರಯತ್ನ ನಡೀತು. ನಾಮಪತ್ರ ರಿಜೆಕ್ಟ್ ಆಗುವಂತೆ ಸಾಕಷ್ಟು ಪ್ರಯತ್ನವನ್ನ ಪಟ್ಟರು, ಆದರೆ ಸಾಧ್ಯ ಆಗಿಲ್ಲ ಅನ್ನುವಂಥ ಮಾತನ್ನ ಕಲಬುರಗಿಯಲ್ಲಿ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ Umesh Jadhav ಹೇಳಿದ್ದಾರೆ. ಕಳೆದ 11 ಚುನಾವಣೆಯಲ್ಲೂ ಕೂಡ ಖರ್ಗೆ ಮ್ಯಾಚ್ ಫಿಕ್ಸಿಂಗ್ ಮತ್ತು ಸುಳ್ಳಿನ ಮೂಲಕ ಗೆದ್ದುಕೊಂಡು ಬಂದ್ರು. ಇದು ರಿಯಲ್ ಚುನಾವಣೆ, ಇದು ನಿಜವಾದ ಎಲೆಕ್ಷನ್ ಅನ್ನುವಂಥ ಮಾತನ್ನ ಡಾಕ್ಟರ್ Umesh Jadhav ಕಲಬುರಗಿಯಲ್ಲಿ ಪ್ರಚಾರದ ಸಂದರ್ಭದಲ್ಲಿ ಹೇಳಿದ್ದಾರೆ.
ನನ್ನ ಮೇಲೆ ಇರ್ಬೇಕು.
Mallikarjun Kharge ಅವರ 11 ಚುನಾವಣೆ ಸುಳ್ಳು, ಮ್ಯಾಚ್ ಫಿಕ್ಸಿಂಗ್ ಆಗಿದ್ವು. ಈಗ 12ನೇದು ಚುನಾವಣೆ ನಿಜವಾದ ಚುನಾವಣೆ ಅನ್ನುವಂಥ ಮಾತನ್ನ Umesh Jadhav ಹೇಳಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ವಿರುದ್ಧ Umesh Jadhav ಈ ರೀತಿಯಾಗಿ ವಾಗ್ದಾಳಿಯನ್ನ ಮಾಡಿದ್ದಾರೆ. ಈ ಬಾರಿ ಕಲಬುರಗಿಯಲ್ಲಿ ಸಾಕಷ್ಟು ಜಿದಾಜಿದಿನ ಸ್ಪರ್ಧೆ ಏರ್ಪಟ್ಟಿದೆ. Umesh Jadhav ಅವರನ್ನ ಬಿಜೆಪಿಗೆ ಕರ್ಕೊಂಬಂದು ಬಿಜೆಪಿ ತನ್ನ ಟಿಕೆಟ್ ಅನ್ನ ಉಮೇಶ್ ಜಾಧವ್ಗೆ ನೀಡಿದೆ. ಜೊತೆಗೆ ಈ ಲೋಕಸಭಾ ಚುನಾವಣೆಗೆ ಪೂರ್ವಭಾವಿಯಾಗಿ ಒಂದಷ್ಟು ಅಲ್ಲಿ ಮಾಲಿಕಯ್ಯ ಗುತ್ತೇದಾರ್ ಅವ್ರನ್ನ ಕರ್ಕೊಂಬಂದಿದ್ದಾಗಿರ್ಬೋದು, ಅಥವಾ ಅಲ್ಲಿನ ಒಂದಷ್ಟು ಸ್ಥಳೀಯ ನಾಯಕರನ್ನ ಕರ್ಕೊಂಬಂದು ಬಿಜೆಪಿಗೆ ಸೇರಿಸ್ಕೊಂಡಿರೋದು ಬಿಜೆಪಿಗೆ ಅಲ್ಲಿ ಒಂದು ರೀತಿ ಮಲ್ಲಿಕಾರ್ಜುನ ಖರ್ಗೆ ವಿರುದ್ಧ ಜಿದ್ದಾಜಿದ್ದಿನ ಸ್ಪರ್ಧೆಗೆ ಕಾರಣ ಆಗಿದೆ ಅನ್ನುವಂತಹ ವಿಚಾರ. ಈ ನಡುವೆ ಡಾಕ್ಟರ್ Umesh Jadhav ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಕಳೆದ 11 ಚುನಾವಣೆಗಳನ್ನ ಫಿಕ್ಸಿಂಗ್ ಮತ್ತು ಸುಳ್ಳಿನ ಮೇಲೆ ಗೆದ್ದಿದ್ದಾರೆ. ಇದು ರಿಯಲ್ ಎಲೆಕ್ಷನ್. ನನ್ನ ನಾಮಪತ್ರ ತಿರಸ್ಕಾರ ಆಗೋಕ್ಕೂ ಕೂಡ ಅವರು ಸಾಕಷ್ಟು ಪ್ರಯತ್ನವನ್ನ ಪಟ್ಟರು, ಆದರೆ ಆಗಿಲ್ಲ. ನನ್ನ ರಾಜೀನಾಮೆ ಅಂಗೀಕಾರ ಆಗದಂತೆ ನೋಡಿಕೊಳ್ಳೋಕ್ಕೂ ಕೂಡ ಪ್ರಯತ್ನ ಪಟ್ಟರು, ಅದು ಆಗಿಲ್ಲ ಅನ್ನುವಂಥ ಮಾತನ್ನ ಡಾಕ್ಟರ್ ಜಾಧವ್ ಹೇಳಿದ್ದಾರೆ.
ಗೊತ್ತದ ನಮ್ಗೆ ಎಷ್ಟು ತ್ರಾಸ ಕೊಟ್ಟಾರ. ನಾನು MLA seat resign ಮಾಡಿದೆ. ನನ್ನ ರಿಸಿಗ್ನೇಷನ್ ಎಕ್ಸೆಪ್ಟ್ ಮಾಡಬಾರ್ದಂತೇಳಿ ಇನ್ನ ರಿಸಿಗ್ನೇಷನ್ ಕೊಡೋಕ್ಕಿಂತ ಮೊದಲೇ ಅವ್ರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಪತ್ರಕರ್ತರು ಸ್ವಲ್ಪ ನೋಟ್ ಮಾಡ್ಕೋಬೇಕು. ಇನ್ನ ನನಗೆ ಗೊತ್ತಿದ್ದಿಲ್ಲ ಅವ್ರ ತಲೆ ಹೆಂಗದ ಅಂದ್ರೆ, ಡಾಕ್ಟರ್ ಪತ್ರಕರ್ತರು ಅವ್ರು ಕೇಳಿದ್ರು, ಡಾಕ್ಟರ್ Umesh Jadhav ಅವರು Mallikarjun Kharge ಅವ್ರ ಎದುರು ಎಲೆಕ್ಷನ್ ನಿಂದಿರ್ತಾರಂದ್ರೆ ಅವ್ರು ನಿಂದಿರ್ಲಿ, welcome ಅದ. ಆದರೆ ಅವ್ರು ಹೇಳ್ತಾರೆ, ಆದರೆ ಸಂವಿಧಾನಿಕವಾಗಿ ಎಲೆಕ್ಷನ್ ನಿಂದಿರ್ಬೇಕಂತಾರೆ. ಕಾನ್ಸ್ಟಿಟ್ಯೂಷನಲಿ ಅಂದ್ರೆ ಅವ್ರ ತಲೆಗೆ ಅವಾಗೇ ಇತ್ತು, ನನಗೆ ನಂದು ರಿಸಿಗ್ನೇಷನ್ ಎಕ್ಸೆಪ್ಟ್ ಮಾಡ್ಲಾರ್ದಂಗೆ ಪ್ರೀ ಪ್ಲಾನ್ ಮಾಡಿದ್ರಂತೆ ಆ ಸ್ಟೇಟ್ಮೆಂಟ್ ಗೊತ್ತಾಗ್ತದೆ. ನಂದು ರಿಸಿಗ್ನೇಷನ್ ಎಕ್ಸೆಪ್ಟ್ ಮಾಡಬಾರ್ದು ಅಂತ ಭಾಳ ಪ್ರಯತ್ನ ಮಾಡಿದೆ. ರಿಸಿಗ್ನೇಷನ್ ಎಕ್ಸೆಪ್ಟ್ ಮಾಡಿದ ಮೇಲೆ ನನ್ನ ನಾಮಿನೇಷನ್ ರಿಜೆಕ್ಟ್ ಮಾಡುವ ಎಲ್ಲ ಪ್ರಯತ್ನ ಮಾಡ್ಯಾರ. ನಾಮಿನೇಷನ್ ಮಾಡಿದ್ಮೇಲೆ ಹದ್ದಿನ ಕಣ್ಣು ನನ್ನ ಮೇಲೆ ಇಟ್ಟಾರ. ಈಗೆಲ್ಲ ಸಾಯಂತೀವಿ ನಾವು.